ಸಿದ್ದರಾಮಯ್ಯನ ಪಟಾಲಮ್ಮು ಸಿದ್ದರಾಮಯ್ಯನವರಿಗೆ ಕಿವಿ ತುಂಬುತ್ತಾ ಇದೆ ಅನ್ನುವಂಥದ್ದನ್ನೂ ಕೂಡ ಬಹಿರಂಗವಾಗಿ ಹೇಳಿದ್ರು. ಕಾಂಗ್ರೆಸ್ಸಿನ ನಿರ್ಲಜ್ಜ ರಾಜಕೀಯ, ಕಾಂಗ್ರೆಸ್ಸಿನ ಮತಿಗೆಟ್ಟ ರಾಜಕೀಯ, ಕಾಂಗ್ರೆಸ್ಸಿನ ಮಾನಗೇಡಿ ರಾಜಕೀಯ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಅದು ನಾಲ್ಕು ಗೋಡೆಯ ಮಧ್ಯದಲ್ಲಿ ಉಳಿದಿಲ್ಲ. ಹೊಗಳ್ತೀರಿ ಅಂತ ಹೇಳ್ತಾರಲ್ಲ, ನೀವು ನಾಯಿ ಅಂತ ಕರೆದಿದ್ದೀರಿ ಇಂಡೈರೆಕ್ಟ್ ಆಗಿ. ಎಸ್, ನಿಮ್ಮ ಇಡೀ ಅಕ್ರಮ ದಂಧೆಯನ್ನ ಎಪ್ಪತ್ತೈದು ವರ್ಷ ನೀವೇನ್ ಮಾಡಿದ್ರಲ್ಲ, ಅದರ ಇಡೀ ಚರಿತ್ರೆಯನ್ನ ಜನರ ಎದುರು ತಂದು ನಿಲ್ಲಿಸ್ಲಿಕ್ಕೆ ನಿಯತ್ತಿನ ನಾಯಿಯಾಗಿ ಅವರು ನಿಂತ್ಕೊಂಡು ಬೊಗಳ್ತಾ ಇದ್ದಾರೆ. ನೆನಪಿಡಿ, ನಾಯಿಗೆ ಇದ್ದ ನಿಯತ್ತು ಮನುಷ್ಯನಿಗೂ ಇಲ್ಲ ಅನ್ನೋದು ಸಾಂಸ್ಕೃತಿಕ ಪ್ರಜ್ಞೆ ಅಷ್ಟೇ ಅಲ್ಲ, ಇಡೀ ವರ್ತಮಾನದಲ್ಲಿ ದಾಖಲಾದಂಥ ಸೈಂಟಿಫಿಕ್ ಆದಂಥ ಒಂದು ಸಂಶೋಧನೆಯ ಮಾತು. ಆ ನೆಲೆಯಲ್ಲಿ, ಆ ನೀತಿಯಲ್ಲಿ, ಆ ದೃಷ್ಟಿಯಲ್ಲಿ ಮೋದಿಯವರು ಈ ದೇಶವನ್ನ ಕಾಯಲಿಕ್ಕೆ ಬಂದಂತ ಒಬ್ಬ ನಿಯತ್ತಿನ ನಾಯಿ ಅಂತ ನೀವೇನಾದ್ರೂ ಭಾವಿಸಿದ್ರೆ ಅದನ್ನ ದೇಶದ ಜನ ನೆತ್ತಿಯಲ್ಲಿ ಹೊತ್ತು ಸಾಕ್ತಾರೆ, ನೆನ್ಪಿಡಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕರ್ನಾಟಕದ ಕಾಂಗ್ರೆಸ್ಸಿನಲ್ಲಿ ನಾವು ನೀವು ಅಂದುಕೊಂಡು ಬಿಡಿ, ಯಾವುದೇ ಅವರ ಸಮಸ್ತ ಕಾರ್ಯಕರ್ತರೂ ಕೂಡ ಅಂದುಕೊಂಡ ಹಾಗೆ ಯಾವುದೂ ಸರಿಯಿಲ್ಲ. ಕೊನೆಗೂ ಗುಂಪು ರಾಜಕಾರಣ, ಪಾರಸ್ಪರಿಕವಾದಂಥ ಷಡ್ಯಂತ್ರದ ರಾಜಕಾರಣ, ಅಸಮಾಧಾನದ ರಾಜಕಾರಣ, ಶಕ್ತಿ ಪ್ರದರ್ಶನದ ಹೊಸ್ತಿನಲ್ಲಿ ಸಾಧನಾ ಸಮಾವೇಶದಲ್ಲಿಯೇ ಬಹಿರಂಗವಾಗಿ ಬೆತ್ತಲುಗೊಂಡಿದೆ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಬಣದ ಈ ಬಣ ರಾಜಕೀಯ ಮತ್ತು ಕುರ್ಚಿ ರಾಜಕೀಯ, ಈ ಕದನ ರಾಜಕೀಯ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ ಅದು ಇವತ್ತು ಸಾಧನಾ ಸಮಾವೇಶದ ಚೌಕಟ್ಟನ್ನು ಮೀರಿ ಅದು ವೈಷಮ್ಯದ ಒಂದು ಪ್ರದರ್ಶನವೋ, ಕುರ್ಚಿ ರಾಜಕೀಯದ ಕದನದ ಅಖಾಡದ ಪ್ರದರ್ಶನವೋ, ಅಥವಾ ನಾ ಮೇಲು ನಾ ಮೇಲು ಅಂತ ಇವತ್ತೇನು ಕುರ್ಚಿ ರಾಜಕೀಯ ನಡೀತಾ ಇದೆ, ಅದು ಇವತ್ತು ಸಾರ್ವಜನಿಕವಾಗಿ ಬಹಿರಂಗಗೊಂಡಿದೆ. ನಿನ್ನೆಯ ಸಾಧನಾ ಸಮಾವೇಶ ಅದಕ್ಕೆ ಸಾಕ್ಷಿ ಸ್ವರೂಪವಾಗಿ ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಪಾರಸ್ಪರಿಕವಾದಂಥ ಕುರ್ಚಿ ರಾಜಕೀಯದ ಕದನ ನಿನ್ನೆ ಬಹಿರಂಗಗೊಂಡಿದೆ. ನಾವಿಬ್ಬರು ಅದ್ಭುತವಾಗಿದ್ದೇವೆ, ನಮ್ಮ ಈ ರೀತಿಯ ನಮ್ಮ ಮೇಲೆ ಬಿ ಜೆ ಪಿಯವರು ಆರೋಪ ಹೊರಿಸ್ತಾ ಇದ್ದಾರೆ, ಅವರು ಭ್ರಮಿಸ್ತಾ ಇದ್ದಾರೆ, ನಮ್ಮಲ್ಲಿ ಒಡಕು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಬಿನಿ ಜಲಾಶಯ ನಿರೀಕ್ಷೆಗೆ ಮೊದಲೇ ತುಂಬಿದ ಈ ಹೊತ್ತಿನಲ್ಲಿ ಇವತ್ತು ಸಿ ಎಮ್ಮು ಮತ್ತು ಡಿ ಸಿ ಎಮ್ಮು ಇಬ್ಬರೂ ಕೂಡ ಬಾಗೀನವನ್ನು ಅರ್ಪಿಸಿ ಕೊನೆಗೆ ಪತ್ರಕರ್ತರ ಎದುರು ಡಿ ಕೆ ಶಿವಕುಮಾರ್ ಪಕ್ಕದಲ್ಲಿ ಮುಸುನಗುತ್ತಾ ಇದ್ರು.
ಸಿ ಎಂ ನಾನು ಅವಮಾನ ಮಾಡಿದ್ನ? ನಾನೆಲ್ಲ ಅವಮಾನ ಮಾಡಿದೆ? ವೇದಿಕೆಯಲ್ಲಿ ಇದ್ದವರನ್ನ ಸ್ವಾಗತಿಸುವುದು ಸ್ವಾಗತದ ಕ್ರಮ, ಅದು ಅದರ ಶಿಷ್ಟಾಚಾರ ಇರುವುದೇ ಹಾಗೆ. ಆದ್ರಿಂದ ನಾನು ಹೇಳಿದೆ
ನೀವು ನಿನ್ನೆ ಡಿ ಕೆ ಶಿವಕುಮಾರ್ ಅವಮಾನ ಮಾಡ್ಬಿಟ್ರಿ, ಆ ಪದ ಬಳಸ್ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥನಾರಾಯಣ ಸಮೇತ ಸ್ವಾಗತ ಕೋರುವಂತ ವಿಚಾರದಲ್ಲಿ
ಏನು ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ ಹೆಸರು ಕರೀಲೇ ಇಲ್ಲ ಡಿ
ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ ವಿಚಾರನ.
ಅವ್ರು ಇರ್ಲಿಲ್ಲ,
ಕೆ ಶಿವಕುಮಾರ್.
ನಾನು ಇರಲೇ ಇಲ್ಲ ನಾನು.
ಅದಕ್ಕೋಸ್ಕರ ಕರೀಲಿಲ್ಲ.
ಅನ್ನುವಂಥ ಒಂದು ಸಮಜಾಯಿಷಿಯನ್ನು ಕೊಟ್ಟು ಇನ್ನಿಷ್ಟು ಜನರ ಎದುರು ಅವರು ಬಹಳ ಹಗುರರಾದರು, ಮತ್ತೆ ಹೆಚ್ಚು ಹೆಚ್ಚು ಅವರು ಬೆತ್ತಲಾದರು. ಈ ಎಲ್ಲ ಹಿನ್ನೆಲೆಯಲ್ಲಿ ನಿನ್ನೆಯ ಘಟನೆಯ ಬಗ್ಗೆ ಅದರ ಆಳದಲ್ಲಿ ಹುದುಗಿರುವ ಕ್ಷುದ್ರ ರಾಜಕಾರಣ ಮತ್ತು ಕುರ್ಚಿ ರಾಜಕಾರಣ, ಅದರಲ್ಲೂ ಡಿ ಕೆ ಶಿವಕುಮಾರ್ ನವೆಂಬರ್ ಅಥವಾ ಅಕ್ಟೋಬರ್ ಅಥವಾ ಹೆಚ್ಚು ಅಂದರೆ ಸೆಪ್ಟೆಂಬರ್ ಆ ಹೊತ್ತಿನಲ್ಲಿ ಅವರು ಸಿ ಎಂ ಪದದ ಪದಗ್ರಹಣ ಆಗತ್ತೆ, ಅದಕ್ಕೆ ತಾಲೀಮು ನಡೀತಾ ಇದೆ ಅನ್ನುವಂಥ ಇವತ್ತಿನ ಹೊತ್ತಿನಲ್ಲಿ ನಾನೇ ಐದು ವರ್ಷದ ಸಿ ಎಂ ಅಂತ ದೆಹಲಿಯಲ್ಲೇ ಗುಡುಗಿ ಕಾಂಗ್ರೆಸ್ಸಿನ ಹೈಕಮಾಂಡಕ್ಕೆ ನೇರ ಪಂಥಾಹ್ವಾನವನ್ನು ಬಿಹಾರದ ರಾಜಕೀಯದ ಸಂದರ್ಭದಲ್ಲಿ ನನ್ನನ್ನು ಮುಟ್ಟಿದ್ರೆ ಜಾಗ್ರತೆ ಅನ್ನುವಂಥ ಎಚ್ಚರವನ್ನು ಕೊಟ್ಟಂತ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಹತಾಶರಾಗಿದ್ದಾರೆ ಅನ್ನೋದಕ್ಕೆ ನಿನ್ನೆ ಸಮಾವೇಶದ ಅವರ ವರ್ತನೆ ಮತ್ತು ಅವರ ಒಟ್ಟು ಬಾಡಿ ಲ್ಯಾಂಗ್ವೇಜು, ಅವರು ಬಳಸಿದ ಶಬ್ದ, ಆ ವೇದಿಕೆಯಲ್ಲೇ ಗದರಿದ ರೀತಿ ಇವೆಲ್ಲವೂ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದರ ಮಧ್ಯೆ ಖರ್ಗೆಯವರು, ಏ ಮಾದೇವಪ್ಪ, ಸಿ ಎಂ ಕಿವಿಗೆ ಬ್ಯಾಡದಿದ್ದೆಲ್ಲ ತುಂಬೇಡಪ್ಪ ಅನ್ನುವಂಥ ಮಾತನ್ನು, ಅವರ ಕಿವಿ ಬಹಳ ಶುದ್ಧವಾಗಿದೆ, ಅದನ್ನು ಕೆಡಿಸಬೇಡ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಸಿದ್ದರಾಮಯ್ಯನ ಪಟಾಲಮ್ಮು ಸಿದ್ದರಾಮಯ್ಯನವರಿಗೆ ಕಿವಿ ತುಂಬುತ್ತಾ ಇದೆ ಅನ್ನುವಂಥದ್ದನ್ನೂ ಕೂಡ ಬಹಿರಂಗವಾಗಿ ಹೇಳಿದರು. ಕಾಂಗ್ರೆಸ್ಸಿನ ನಿರ್ಲಜ್ಜ ರಾಜಕೀಯ, ಕಾಂಗ್ರೆಸ್ಸಿನ ಮತಿಗೆಟ್ಟ ರಾಜಕೀಯ, ಕಾಂಗ್ರೆಸ್ಸಿನ ಮಾನಗೇಡಿ ರಾಜಕೀಯ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಅದು ನಾಲ್ಕು ಗೋಡೆಯ ಮಧ್ಯದಲ್ಲಿ ಉಳಿದಿಲ್ಲ, ಅದಿವತ್ತು ಬಹಿರಂಗಗೊಂಡಿದೆ. ಬಹಿರಂಗವಾಗಿಯೇ ಇವತ್ತು ಒಬ್ಬರ ಮೇಲೆ ಒಬ್ಬರು ಕೆಸರೆರಚುವ ಕೆಲಸವನ್ನ ಬಹಳ ಒತ್ತಪ್ರೋತವಾಗಿ ಮಾಡ್ತಾ ಇದ್ದಾರೆ. ನಿನ್ನೆ ಡಿ ಕೆ ಶಿವಕುಮಾರ್ ಮಾತಾಡಿದರು. ಮಾತಾಡಿನಲ್ದ ಮಾತಿನಲ್ಲಿ ಒಂದೇ ಒಂದು ಸೂಚನೆಯನ್ನು ಕೊಡದೆ, ಈಗ ನನಗೊಂದು ಅರ್ಜೆಂಟ್ ಕೆಲಸ ಇದೆ, ಹಿಂಗಿದೆ ಹಂಗಿದೆ, ಇಲ್ಲಿ ಖರ್ಗೆ ಅವರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಸಾಧನಾ ಸಮಾವೇಶ, ನಾನಿಲ್ಲಿ ಕೂತ್ಕೊಳ್ಳಿಕ್ಕಾಗ್ತಾ ಇಲ್ಲ, ಕ್ಷಮಿಸಬೇಕು, ಈ ಥರದ ಶಿಷ್ಟಾಚಾರದ ಯಾವ ಮಾತನ್ನು ಆಡದೆ ನಂತರ ಮಾತಾಡಿದ ಸಿ ಎಂ ಅವರ ಭಾಷಣದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಹೋದ ಬಗ್ಗೆ ಯಾವುದೇ ಪ್ರಸ್ತಾಪನೆ ಆ ಸ್ವಾಗತದ ಕಾರ್ಯಕ್ರಮದಲ್ಲಿ ವಕೀಲರಿಗೆ ಎರಗಿದ್ದನ್ನೊಂದು ಬಿಟ್ಟರೆ ಬೇರೆ ಯಾವುದೇ ಸಮಜಾಯಿಷಿ ಅಥವಾ ಅವರ ಪ್ರಸ್ತಾಪ ಮಾಡದೇ ಇರುವುದನ್ನು ಗಮನಿಸಿದರೆ ಕಾಂಗ್ರೆಸ್ಸಿನ ಒಳಗಡೆ ಯಾವ ರೀತಿಯ ಬೆಂಕಿ ಉರಿತಾ ಇದೆ, ಕುರ್ಚಿ ಕದನ ಯಾವ ಉತ್ತುಂಗಕ್ಕೆ ಬಂದಿದೆ ಅನ್ನೋದನ್ನ ಒಬ್ಬ ಸಾಮಾನ್ಯನೂ ಅರ್ಥ ಮಾಡಿಕೊಳ್ಳಬಲ್ಲ. ಹಾಗಾದರೆ ನಿನ್ನೆಯ ಇಡೀ ಸಮಾವೇಶ, ಅಲ್ಲಿ ನಡೆದ ಈ ಘಟನೆ, ದಿಢೀರಂತ ದೆಲ್ಲಿಗೆ ಹೋದಂಥ ಡಿ ಕೆ ಶಿವಕುಮಾರ್, ಅದರ ಹಿಂದೆ ನಡೆದಂಥ ಒಂದಿಷ್ಟು ರಾಜಕೀಯ ತರ್ಕ, ಅವರಿವತ್ತು ಬೆಳಗ್ಗೆ ಕಬಿನಿಯ ಜಲಾಶಯಕ್ಕೆ ಕ ಒಂದು ಬಾಗಿನ ಕೊಡುವ ಸಂದರ್ಭದಲ್ಲಿ ಸಿ ಎಂ ಒಟ್ಟಿಗೆ ಜೊತೆಯಾಗಲಿಕ್ಕೆ ದಿಢೀರಂತ ದೆಹಲಿಯಿಂದ ಎಚ್ ಎಲ್ ವಿಮಾನ ನಿಲ್ದಾಣಕ್ಕೆ ಬಂದು ಮೈಸೂರಿಗೆ ಪ್ರಯಾಣಿಸಿದ್ದು, ಆಮೇಲೆ ಅವರು ಜಂಟಿಯಾಗಿ ಪತ್ರಿಕಾಗೋಷ್ಠಿಯಲ್ಲಿ ಡಿ ಕೆ ಶಿವಕುಮಾರನ್ನು ಅವಮಾನಿಸಿದ್ರ ಸಾರ್ ಅಂತ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಬಿ ಜೆ ಪಿಯವ್ರಿಗೆ ಅದೇ ಕೆಲಸ, ಬಿ ಜೆ ಪಿಯವರು ನಮಗೆ ಒಡಕು ತರುವುದೇ ಕೆಲಸ, ಬಿ ಜೆ ಪಿಯವರು ಭ್ರಮೆಯಲ್ಲಿದ್ದಾರೆ, ಈ ಥರದ ಮಾಮೂಲಿ ಮಾತನ್ನ, ಹೇಳಿದ್ದನ್ನೇ ಹೇಳುವ ಮಾತನ್ನ ಹೇಳುವ ಮೂಲಕ ಒಳಗಿರುವ ತಮ್ಮ ಹೂರಣವನ್ನ, ಅಗ್ನಿಯನ್ನ ಬೂದಿ ಮುಚ್ಚಿದ ಕೆಂಡ ಎಷ್ಟೊತ್ತಿಗೂ ಆಸ್ಫೋಟಗೊಳ್ಳಬಹುದು ಅನ್ನುವಂಥ ಒಂದು ಸೂಚನೆಯನ್ನು ಕೂಡ ಕೊಟ್ಟ ಹಾಗೆ ಕಾಣುತ್ತೆ. ಹಾಗಾದರೆ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋದದ್ದು ಯಾಕೆ? ಡಿ ಕೆ ಶಿವಕುಮಾರ್ ನಿನ್ನೆ ದಿಢೀರಂತ ಇಂಥ ಸಾಧನಾ ಸಮಾವೇಶದಿಂದ ಅದರ ಇಡೀ ಇತಿಮಿತಿಯನ್ನು ಮೀರಿಯೂ ಯಾರಿಗೂ ಒಂದು ಕೈಸನ್ನೆಯನ್ನು ಬಾಯ್ಸನ್ನೆಯನ್ನು ಏನನ್ನೂ ಮಾಡ್ದೇನೆ ದಿಢೀರಂತ ಎದ್ದು ಹೊರಟದ್ದು, ಇವೆಲ್ಲ ಏನನ್ನ ಸೂಚಿಸ್ತದೆ? ಇವೆಲ್ಲದರ ಬಗ್ಗೆ ವಿವರವಾಗಿ ಮಾತಾಡಲಿಕ್ಕೆ ಇವತ್ತು ಕೂತಿದ್ದೇನೆ. ಇಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕ ಸಹಾಯವನ್ನು ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸದ ಬೆಂಗಾವಲನ್ನು ನಮಗೆ ನೀಡಿ. ವೀಕ್ಷಕರೇ, ನಿನ್ನೆ ನಡೆದಂಥ ಸಮಾವೇಶದಲ್ಲಿಯ ಪ್ರಹಸನಗಳನ್ನು ನೀವು ಮಾಧ್ಯಮಗಳಲ್ಲಿ ಗಮನಿಸಿರ್ತೀರಿ. ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋದದ್ದೌದು, ಆದರೆ ಅವರಿಗೆ ಅಕ್ರಮ ಹಣ ವರ್ಗಾವಣೆಯ ಕೇಸಲ್ಲಿ I T, E D ಮತ್ತು ಸಿ ಬಿ ಐ ಪ್ರಕರಣ ಏನಿದೆ ಅದು ಅದಕ್ಕೆ ಸಂಬಂಧಪಟ್ಟಂಥ ವಕೀಲರು ಆ ವಕೀಲರೊಟ್ಟಿಗೆ ಸಮಾವಚ ಸಮಾಲೋಚನೆ ಮಾಡಲಿಕ್ಕೆ ಈಗ ಹೋದದ್ದು ಅನ್ನೋದು ಈಗ ಬರ್ತಾ ಇರುವಂಥ ವರದಿ. ಆದರೆ ಅವರು ರಾಹುಲ್ ಗಾಂಧಿಯನ್ನು, ವೇಣುಗೋಪಾಲ್ ಅವರನ್ನು ಭೇಟಿಯಾಗುವಂಥ ಸಾಧ್ಯತೆಯನ್ನು ಇಟ್ಟುಕೊಂಡೇ ಹೊರಟಿದ್ರು. ಆದರೆ ಅಲ್ಲಿ ಅವರು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರೋದ್ರಿಂದ ಭೇಟಿಯಾಗಲಿಕ್ಕಾಗಿಲ್ಲ. ಇವತ್ತು ಬಾಗಿನ ಅರ್ಪಿಸಲಿಕ್ಕೆ ಸಿ ಎಂ ಜೊತೆ ಆಗಬೇಕಾದ್ರಿಂದ ಅವರು ದಿಢೀರ್ ವಾಪಸ್ ಬಂದರು ಅನ್ನೋದು ಒಂದು ಪ್ರಾಸಂಗಿಕವಾದಂಥ ವಿವರಣೆ. ಆದರೆ ಇದರ ಹಿಂದೆ ಇರಬಹುದಾದಂಥ ಒಟ್ಟು ಒಂದು ಮತಿತಾರ್ಥ ಏನಿದೆ, ಆ ಗೂಢಾರ್ಥ ನಿನ್ನೆ ಬಹಿರಂಗಗೊಂಡಿತು. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಮತ್ತು ಖರ್ಗೆ ಅವರು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯರು C M, A I C C ಅಧ್ಯಕ್ಷರು ಖರ್ಗೆ ಅವರು, ಡಿ ಸಿ ಎಮ್ಮು ಶಿವಕುಮಾರ್. ಅಲ್ಲಿ ಉದ್ಘಾಟನೆಯ ದೀಪ ಬೆಳಗಿಸುವಲ್ಲಿಯೇ ಈ ಹಗ್ಗ ಜಗ್ಗಾಟ ಮತ್ತು ಈ ಒಳಗಿನ ವೈಮನಸ್ಸು ಬಹಿರಂಗಗೊಂಡಿತು. ಮಾದೇವಪ್ಪನವರು ಹೋಗಿ ಈ ಡಿ ಕೆ ಶಿವಕುಮಾರನ್ನ ಕರ್ಕೊಂಬರ್ಬೇಕಾದಂಥ ಪ್ರಸಂಗ ಬಂತು. ಸಿ ಎಂ ಡಿ ಕೆಯನ್ನ ಆಹ್ವಾನಿಸಿಲ್ಲ, ಖರ್ಗೆ ಅವರನ್ನ ಮಾತ್ರ ದೀಪ ಬೆಳಗಿಸ್ಲಿಕ್ಕೆ ಕರೆದ್ರು. ಇದರ ಅರ್ಥ ಏನು? ಎಲ್ಲವೂ ಸರಿ ಇದೆ, ಬಿ ಜೆ ಪಿಯವರು ಹೇಳಿದಷ್ಟು ನಾವು ಸ್ಟ್ರಾಂಗ್ ಆಗ್ತೇವೆ, ನಾವು ಒಟ್ಟಿಗಿದ್ದೇವೆ, ಅಪ್ಪಿಕೋ ಚಳವಳಿ ಮಾಡ್ತೇವೆ ಅಂತ ಹೇಳಿದರೆ ಇಂಥ ಸೂಕ್ಷ್ಮ ಜನರಿಗೆ ಅರ್ಥ ಆಗುವುದಿಲ್ಲ ಅಂತ ಭಾವಿಸಿದ್ರಾ? ಅಷ್ಟು ಜನ ಮುಟ್ಟಾಳ್ರಲ್ಲ. ನಿಮ್ಮ ಮಾತನ್ನ ಕೇಳಿಕೊಂಡು ನಿಮ್ಮ ರಾಜಕೀಯದ ಪ್ರಹಸನವನ್ನು ನೋಡ್ತಾ, ದಿವಾಳಿ ಕರ್ನಾಟಕದ ಚಂದ ನೋಡ್ತಾ, ಒಂದು ಕಡೆಗೆ K S R T C ಎಲ್ಲ ನಿಗಮಗಳು ಇವತ್ತು ಪ್ರತಿಭಟನೆಗಿಳಿದಿದ್ದಾವೆ, ಗುತ್ತಿಗೆದಾರರು ನಮ್ಮ ಬಿಲ್ ಪಾವತಿ ಮಾಡಿ ಅಂತ ಕೂತಿದ್ದಾವೆ, ನಿಮ್ಮ ಗ್ಯಾರಂಟಿಗಳೆಲ್ಲ ನೆಗೆದು ಬಿದ್ದಿದ್ದಾವೆ, ಅಭಿವೃದ್ಧಿ ಶೂನ್ಯ, ಕಾನೂನು ಗೋವಿಂದ. ಕೊನೆಗೂ ಸರ್ಜೇವಾಲ ಮೂರು ಬಾರಿ ಬಂದು ಪ್ರತ್ಯೇಕವಾಗಿ ಎಲ್ಲರೊಟ್ಟಿಗೂ ಮಾತಾಡಿ ಹೈಕಮಾಂಡಿನ ಮೂಲಕ ಜಬರ್ದಸ್ತ್ ಮಾಡಿದ ಮೇಲೆ ಶಾಸಕರಿಗೆ ಈಗ ಅನುದಾನ ಐವತ್ತೈವತ್ತು ಕೋಟಿ ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ, ಘೋಷಣೆ ಆಗಿದೆ. ಇಂಥ ದುರ್ಭಿಕ್ಷ ಸಂದರ್ಭದಲ್ಲಿ ಸಾಧನಾ ಸಮಾವೇಶ ಬೇರೆ ಕೇಡು, ಅದರಲ್ಲಿ ಉದ್ಘಾಟನೆಯ ದೀಪ ಬೆಳಗಿಸಲಿಕ್ಕೆ ಡಿ ಕೆ ಶಿವಕುಮಾರನ್ನ ಸೈಡ್ ಲೈನ್ ಮಾಡುವ ಕಾರ್ಯಕ್ರಮ. ಆನಂತರ ಡಿ ಕೆ ಶಿವಕುಮಾರ್ ಮಾತಾಡಿದ್ರು. ಮಾತಿನಲ್ಲಿ ನನಗೆ ಅರ್ಜೆಂಟ್ ಒಂದು ದೆಹಲಿಗೆ ಹೋಗ್ಲಿಕ್ಕಿದೆ, ನಾನು ಹೊರಟಿದ್ದೇನೆ, ದಯವಿಟ್ಟು ಕ್ಷಮಿಸಿ, ಏನೂ ಮಾತಾಡ್ದೇನೆ. ಮಾತಾಡಿದ್ರು, ಮುಗಿಸಿದ್ರು, ದಿಢೀರಂತ ಹೊರಟರು. ಒಂದು ಕೈ ಸನ್ನೆ ಬಾಯಿ ಸನ್ನೆಯನ್ನು ಖರ್ಗೆಯವರಿಗಾಗ್ಲಿ ಸಿ ಎಂಗಾಗ್ಲಿ ಮಾಡಲಿಲ್ಲ. ಇದರ ಅರ್ಥ ಏನು ಅಂದರೆ, ನನ್ನನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ, ನನ್ನನ್ನು ಸೈಡ್ಲೈನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ, ನನ್ನ ಇಡೀಯದಾದಂಥ ಹಕ್ಕನ್ನು ಕಸಿದುಕೊಳ್ಳಿಕ್ಕೆ ಹೊರಟಿದ್ದೀರಿ, ಎಲೆಕ್ಷನ್ಗೆ ನಾನು ಬೇಕು, ಟ್ರಬಲ್ ಶೂಟರ್ ಆಗಿ ನಾನು ಬೇಕು, ಕೊಟ್ಟ ಮಾತಿನ ಪ್ರಕಾರ ಹೈಕಮಾಂಡ್ ನಡ್ಕೊಳ್ತದೋ ಇಲ್ವೋ ಅನ್ನೋದೇ ಎದೆಗುದಿ. ಇಲ್ಲಿ ನೋಡಿದರೆ ಇಂಟೆಲಿಜೆನ್ಸ್ ರಿಪೋರ್ಟು, ಮೊದಲು ಶಾಸಕರ ಬೆಂಬಲ ಡಿ ಕೆ she ಅವ್ರಿಗೆ ಇರಲಿಲ್ಲ, ಹಣಬಲ ಮಾತ್ರ ಇತ್ತು. ಅದರ ಜೊತೆಗೆ ಹೈಕಮಾಂಡಿನ ಆಶ್ವಾಸನೆ ಐವತ್ತು ಐವತ್ತರ ಅನುಪಾತದ ಅಧಿಕಾರದ ಒಂದು ಹಂಚಿಕೆಯ ಒಂದು ತುರ್ತಿನಲ್ಲಿ ನಿಂತಿದ್ದೇವೆ.
ಅಕ್ಟೋಬರ್ ಕ್ರಾಂತಿ ಗ್ಯಾರಂಟಿ, ಸೆಪ್ಟೆಂಬರ್ನಲ್ಲಿ ಪದಗ್ರಹಣ, ಈ ಥರದ ಮಾತುಗಳೇನು ಕೇಳಿಬರ್ತಾ ಇತ್ತಲ್ಲ, ಡಿ ಕೆ ಶಿಯವರ ಇಡೀಯದಾದಂಥ ವರ್ತನೆಯ ಹಿಂದಿನ ಒಂದು ಶಕ್ತಿ ಸಂಚಯದ ರಿಪೋರ್ಟನ್ನು ಇಂಟೆಲಿಜೆನ್ಸ್ ಡಿಪ ಡಿಪಾರ್ಟ್ಮೆಂಟಿನ ಮೂಲಕ ಪಡ್ಕೊಂಡು ಇದೇ ಸಿದ್ದರಾಮಯ್ಯನ ಹಿಂಬಾಲಕ ಪಟಾಲಮ್ಮು, ಸಾರ್ ನೀವಿನ್ನು ಕೂತ್ಕೊಂಡ್ರೆ ಆಗೋದಿಲ್ಲ, ಡಿ ಕೆ she ಅವರು ಇಲ್ಲಿವರೆಗೆ ಹಣ ಹಣ ಹಣಬಲ ಮತ್ತು ಹೈಕಮಾಂಡ್ ಬಲದಿಂದ ಇದ್ರು, ಈಗ ಅವರಿಗೆ ಶಾಸಕರ ಬೆಂಬಲವೂ ಸಿಗ್ತಾ ಇದೆ, ಅದನ್ನೂ ಒಗ್ಗೂಡಿಸ್ತಾ ಇದ್ದಾರೆ, ಬಿ ಕೇರ್ಫುಲ್ ಅಂತ ಅಂದಾಗ ಇದೇ ಸಿ ಎಂ ಸಿದ್ದರಾಮಯ್ಯನವರು ಕೊನೆಯ ಅಸ್ತ್ರ ಒಂದು ದಾಳ ಅನ್ನುವ ನೆಲೆಯಲ್ಲಿ ನಾನೇ ಐದು ವರ್ಷ ಸಿ ಎಮ್ಮು, ಕುರ್ಚಿ ಬದಲಾವಣೆಯ ಪ್ರಶ್ನೆಯೇ ಇಲ್ಲ, ಅಧಿಕಾರದ ಹಸ್ತಾಂತರದ ಪ್ರಶ್ನೆಯೇ ಇಲ್ಲ ಅಂತ ಬಾಂಬನ್ನ ದೆಹಲಿಯಲ್ಲಿ ಸಿಡಿಸಿದ್ರು. ಹಾಗಾದ್ರೆ ಆ ಬಾಂಬ್ ಸಿಡಿಸ್ಲಿಕ್ಕೆ ಇವರ ಹಿಂಬಾಲಕರು ಕಾರಣ ಅನ್ನುವಂಥ ಸತ್ಯದ ಅರಿವಿದ್ದೇ ಖರ್ಗೆ ಅವರು ನಿನ್ನೆ ಹಾಗಾದ್ರೆ ಏ ಮಾದೇವಪ್ಪ, ಸಿ ಎಂ ಕಿವಿ ತುಂಬಿಸ್ಬೇಡಪ್ಪ, ಅವ್ರ ಕಿವಿ ಸರಿಯಾಗಿದೆ, ಇಲ್ಲಿ ನಾನು ಮಾತಾಡೋ ಮಾತುಗಳನ್ನು ಸ್ವಲ್ಪ ಕೇಳಲಿ ಅಂತ ಬಹಿರಂಗವಾಗಿ ಹೇಳಿದ್ರೆ, ಅಂದ್ರೆ ನೀವೆಲ್ಲ ಸಿ ಎಂ ಅನ್ನ ಕಿವಿ ತುಂಬಿಸಿ ಇಡೀ ಕಾಂಗ್ರೆಸ್ಸಿನ ಒಂದು ಸರ್ಕಾರವನ್ನ ಅಭದ್ರಗೊಳಿಸ್ತಾ ಇದ್ದೀರಿ, ದುರ್ಬಲಗೊಳಿಸ್ತಾ ಇದ್ದೀರಿ, ಕಿಡಿಗೇಡಿಗಳು ನೀವು, ನೀವೇ ಕಾಂಗ್ರೆಸ್ಸಿನ ಇಡೀಯದಾದಂಥ ಒಂದು ವ್ಯವಸ್ಥೆಗೆ ಕನ್ನ ಕೊರೆತಾ ಇದ್ದೀರಿ, ಮುಟ್ಟಾಳ್ರ, ಕೂತ್ಕೊಳ್ಳಿ ಸುಮ್ಮನೆ ಅಂತ ಗದರಿದ್ರೆ ಇದು ಪ್ರಶ್ನೆ ಕಾಡ್ತಾ ಇದೆ. ಈಗ ನಿನ್ನೆ ಸಿದ್ದಂ ಸಿದ್ದರಾಮಯ್ಯನವರು ಭಾಷಣಕ್ಕೆ ಮೊದಲು ಎಲ್ಲರನ್ನೂ ಸ್ವಾಗತಿಸಿದರು. ಅಲ್ಲಿದ್ದಂಥ ಕಾಂಗ್ರೆಸ್ಸಿನ ಒಬ್ಬರು ವಕೀಲರು ಬಂದು D K Shivakumar sir, D K Shivakumar sir ಅಂತಂದ್ರು. ಏ ಅವರೆಲ್ಲಿದ್ದಾರಯ್ಯ ಇಲ್ಲಿ, ಇದೆಲ್ಲ ನಿಮಗೆ ಫುಟೇಜ್ ತೋರಿಸ್ತೇವೆ, ವಿಡಿಯೋ ತೋರಿಸ್ತೇವೆ, ನೋಡ್ತೀರಿ ನೀವು. ಏ ಎಲ್ಲಿದ್ದಾರಲ್ಲ ಇಲ್ಲಿ, ಅವ್ರು ಬೆಂಗಳೂರಿಗೆ ಹೋದ್ರು ಕೆಲಸ ಇದೆ ಅಂತ. ವೇದಿಕೆಯಲ್ಲಿ ಇದ್ದವರು ಮಾತ್ರ ಅಲ್ಲಿ ಸ್ವಾಗತ ಮಾಡೋದು, ವಕೀಲರು ತಿಳ್ಕೋಬೇಕು ನೀವು, ಮನೇಲಿ ಕೂತವ್ರನ್ನೆಲ್ಲ ಸ್ವಾಗತ ಮಾಡ್ಲಿಕ್ಕಾಗತ್ತಾ ಅಂತ ಹೇಳಿದ್ದಷ್ಟೇ ಅಲ್ಲದೇನೆ ಜನಗಳಿಗೆ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಸ್ವಾಗತಿಸ್ಲಿಲ್ಲ ಅಂತ ವಕೀಲರು ಬಂದು ಕೇಳಿದ್ರು ಅಂತ ಅದನ್ನು ಬೇರೆ ಹೇಳ್ತಾರೆ. ಇವತ್ತು ಮಾನಗೇಡಿತನದಿಂದ ಹೇಳ್ತಾರೆ ನಾನೇನು ಅವಮಾನ ಮಾಡಿದೆ, ಶಿಷ್ಟಾಚಾರ ಅದು. ಕಾಂಗ್ರೆಸ್ಸಿನ ಕಾರ್ಯಕ್ರಮ ನಾವು ನೋಡಿದ್ದೇವೆ, ವೇದಿಕೆಯಲ್ಲಿ ಬಿಡಿ, ನೆಲದಲ್ಲೇ ಬದುಕಿಲ್ಲದೆ ಇದ್ದವರಿಗೆಲ್ಲ ಸ್ವಾಗತ ಮಾಡ್ತೀರಿ ನೀವು, ನಾವು ನೋಡಿದ್ದೇವೆ. ಹೈಕಮಾಂಡ್ನವರು ಅಲ್ಲಿ ದೆಹಲಿಯಲ್ಲಿರ್ತಾರೆ, ನೀವು ಇಲ್ಲೇ ಸ್ವಾಗತ ಮಾಡ್ತೀರಿ, ಅದನ್ನೂ ಗಮನಿಸಿದ್ದೇವೆ. ವೇದಿಕೆಗೆ ಬರದೇ ಇದ್ದವರನ್ನೂ ಸ್ವಾಗತ ಮಾಡ್ತೀರಿ, ಈ ಇನ್ವಿಟೇಷನಲ್ಲಿ ಹೆಸರಿದ್ದ ಎಲ್ಲರನ್ನೂ ಸ್ವಾಗತ ಮಾಡ್ತೀರಿ, ಅದನ್ನು ನಾವು ಗಮನಿಸಿದ್ದೇವೆ. ಡಿ ಕೆ ಶಿವಕುಮಾರ್ ಆಗ ಒಂದು ನಿಮಿಷದ ಹಿಂದೆ ಮಾತಾಡಿ ವೇದಿಕೆಯಿಂದ ಹೊರಟಿದ್ದಾರೆ, ಅವರನ್ನು ಯಾಕೆ ಸ್ವಾಗತಿಸಲಿಲ್ಲ ನೀವು? ಈ ರಾಜ್ಯದ ಉಪಮುಖ್ಯಮಂತ್ರಿಗಳವ್ರು ಬೇರೆ, ಅದಕ್ಕೆ ನಿಮ್ಮ ಸಮಜಾಯಿಷಿ ಸರಿಯಾಗಿತ್ತೇ ಸಿದ್ದರಾಮಯ್ಯನವರೇ? ಅದನ್ನು ಅಷ್ಟು ವ್ಯಗ್ರವಾಗಿ ಯಾಕೆ ಹೇಳಬೇಕಿತ್ತು? ಏ ವಕೀಲ್ರೇ ತಿಳ್ಕೊಳ್ಳಿ, ಮನೇಲಿ ಕೂತವ್ರನ್ನೆಲ್ಲ ಇದನ್ನ ಆಹ್ವಾನಿಸ್ಲಿಕ್ಕಾಗತ್ತೆ? ಹಾಗಾದ್ರೆ ಡಿ ಕೆ ಶಿವಕುಮಾರ್ ಮನೇಲಿ ಕೂತಿದಾರಾ? ನಿಷ್ಕ್ರಿಯರಾಗಿದ್ದಾರಾ? ಮನೇಲಿ ಕೂತವ್ರು ಅಂದ್ರೆ ಅರ್ಥ ಏನು? ನಿಷ್ಕ್ರಿಯರು ಅಂತಲೂ ಅರ್ಥ ಕೊಡುತ್ತೆ.
ಎಲ್ಲಿ ಇಲ್ವಲ್ರಿ, ಅವ್ರು ಹೊಟ್ಟೋಗಿದ್ದಾರೆ. ಕೂತ್ಕೊಳ್ಳಿ. ಡಿ ಕೆ ಶಿವಕುಮಾರ್ ಹೊಟ್ಟೋದ್ರು ಬೆಂಗಳೂರಿಗೆ. Welcome ಮಾಡೋದು ಇರೋರಿಗೆ, ಮನೇಲಿ ಕೂತಿರೋರಿಗೆಲ್ಲ welcome ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ನೀವು ವಕೀಲರು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಇವೆಲ್ಲನೂ. ಅವರು ಪಾಪ ಡಿ ಕೆ ಶಿವಕುಮಾರ್ ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋಗ್ ಹೋದ್ರು. ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ.
ನಿಮ್ಮ ಮಾತಿನ ಅರ್ಥ ಏನು? ಅಷ್ಟು ಅರ್ಥ ಆಗುದಿಲ್ಲ ಅಂತ ಭಾವಿಸಿದ್ರೇನು? ಅಂದ್ರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಕುರ್ಚಿ ಕದನ ನಿರ್ಣಾಯಕ ಹಂತಕ್ಕೆ ಬಂದಿದೆ, ನೋ ಡೌಟ್ ಎಟ್ ಆಲ್. ಈಗ ಡಿ ಕೆ ಶಿವಕುಮಾರ್ ಸಿಡಿದಿದ್ದಾರೆ. ಡಿ ಕೆ ಶಿವಕುಮಾರ್ ಈಗ ಮಾಡು ಇಲ್ಲವೇ ಮಡಿ, ನನಗೆ ಕೊಟ್ಟ ಮಾತಿನ ಪ್ರಕಾರ ನೀವು ನಡ್ಕೊಂಡ್ರೆ ಸರಿ, ಇಲ್ಲವೋ ನನ್ನ ದಾರಿ ನನಗೆ. ಇದನ್ನು ಬಹಳ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಹೇಳಿದ್ದಾರೆ ಅನ್ನೋದು ಇವತ್ತು ಬರ್ತಾ ಇರುವಂಥ ಸುದ್ದಿ. ದೆಹಲಿಗೆ ಅವರು ವಕೀಲರನ್ನ ಭೇಟಿ ಮಾಡ್ಲಿಕ್ಕೆ ಹೋದದ್ದು ಹೌದು, ಹೈಕಮಾಂಡನ್ನು ಭೇಟಿ ಮಾಡ್ಲಿಕ್ಕೆ ಹೋದದ್ದು ಹೌದು. ತನ್ನ ನಿರ್ಣಯವನ್ನ ಕೊನೆಯದಾಗಿ ತಿಳಿಸಿ ಬರೋಣ. ಕನಕಪುರದ ಬಂಡೆ ಈಗ ಸಿಡಿಲಿಕ್ಕೆ ಬಹಳ ತರಾತುರಿಯಿಂದ ಸಿದ್ಧಗೊಂಡಿದೆ. ಇದರಲ್ಲಿ ಮಾತ್ರ ನಿಮಗೆ ಯಾವ ಡೌಟು ಬೇಡ. ಈ ಸರಿ ನಾನು ಮುಖ್ಯಮಂತ್ರಿ ಆದರೆ ಆದೆ, ಇಲ್ಲವೇ ಇನ್ನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟು ಅಮೃತ ಕೊಟ್ಟರು ಕಾಂಗ್ರೆಸ್ ಬರುವುದಿಲ್ಲ ಅಂತ ಡಿ ಕೆ ಶಿವಕುಮಾರೇ ತನ್ನ ಆಪ್ತರಲ್ಲಿ ಹೇಳಿದ್ದಾರೆ ಅಂತ ಒಂದು ವರದಿಯು ಕೂಡ ಹೇಳ್ತಾ ಇದೆ. ಅಂದ್ರೆ ಇವರ ಇಡೀ ಆಡಳಿತ ಅಷ್ಟು ಆಕರ್ಷಕವಾಗಿದೆ. ಹಾಗಾಗಿ ಸಿ ಎಂ ಸಿದ್ದರಾಮಯ್ಯನವರು ಕೊನೆಯ ದಾಳವನ್ನ, ನಾನೇ ಸಿ ಎಂ ಐದು ವರ್ಷ, ಒ ಬಿ ಸಿ, ಅಹಿಂದು, ಬಿಹಾರ್ ಎಲೆಕ್ಷನ್, ನನ್ನ ಮುಟ್ಟಿದ್ರೆ ಜಾಗ್ರತೆ, ಮುಂದುವರಿಸಿ ಅನ್ನುವಂಥ ಒಂದು ಧಮಕಿಯನ್ನ ಹಾಕಿದ ಹಾಗಿತ್ತ ಮಾತು. ಅದಕ್ಕೆ ಕೌಂಟ್ರ್ ಈಗ ಡಿ ಕೆ ಶಿವಕುಮಾರ್ ಬಂಡೆ ಒಂದೋ ನನ್ನನ್ನು ಸಿಡಿಯುವ ಹಾಗೆ ಮಾಡಬೇಡಿ, ನಾನು ಯಾವ ಲೆವೆಲ್ಗೂ ಸಿಡಿಯಬಲ್ಲೆ, ನೀವು ನನ್ನನ್ನು ಕೆಣಕುವುದಕ್ಕೂ ಒಂದು ಮಿತಿ ಬೇಕು, ನೂರ ಮೂವತ್ತಾರು ಪ್ಲಸ್ ನಾಲ್ಕು ನೂರ ನಲವತ್ತು ಸೀಟಿನ ಈ ಸರ್ಕಾರದ ವಿಜಯದ ಪತಾಕೆಯನ್ನು ಹಾರಿಸಲಿಕ್ಕೆ ನಾನೇ ನನ್ನ ಶಕ್ತಿ ಪ್ರದರ್ಶನವೇ ಕಾರಣ. ನೆನಪಿಡಿ, ಈ ರೀತಿಯ ಒಂದು ಬಹಳ ನಿರ್ಣಾಯಕಾತ್ಮಕವಾದಂಥ ಹಂತಕ್ಕೆ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ ಅನ್ನೋದಕ್ಕೆ ನಿನ್ನೆ ಕಾರ್ಯಕ್ರಮದ ಅವರ ಬಾಡಿ ಲ್ಯಾಂಗ್ವೇಜು, ಅವರ ಹೊರಟ ರೀತಿ, ಹೊರಡುವ ಮೊದಲೇ ಯಾವುದೇ ರೀತಿಯ ಸೂಚನೆಯನ್ನು ಕೊಡದೇ ಇರುವಂಥದ್ದು, ಮತ್ತು ಖರ್ಗೆಯವರು ನಿನ್ನೆ ಅಪ್ಸೆಟ್ ಆದದ್ದು, ಮಾದೇವಪ್ಪನ ಮೇಲೆ ಎರಗಿದ್ದು ಪಬ್ಲಿಕ್ಕಲ್ಲಿ, ಇವೆಲ್ಲವನ್ನ ನೀವು ಗಮನಿಸಿದರೆ ಹಂಡ್ರೆಡ್ ಪರ್ಸೆಂಟ್ ಕೇಂದ್ರದ ಹೈಕಮಾಂಡು ಅದರ ಕೆಲಸ ಮಾಡುತ್ತೆ. ನೀವು ಸಿ ಎಂ ಸಿದ್ದರಾಮಯ್ಯನವರಿಗೆ ಬೆಣ್ಣೆ ಹಚ್ಚಿ ಅವರ ಕಿವಿ ಊದಿ ಅವರನ್ನು ಹಾಳು ಮಾಡುವ ಕೆಲಸ ಮಾಡಬೇಡಿ ಅನ್ನೋದನ್ನ ಖರ್ಗೆ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದರು. ಆದರೆ ಹಿಂದಿರುವ ಮರ್ಮವೇ ಅದು. ಅವ್ರ ಕಿವಿ ಶುದ್ಧವಾಗಿದೆ, ಅದರ ಅರ್ಥ ಏನು? ಅವ್ರು ಏನೇನೆಲ್ಲ ದೆಹಲಿಯಿಂದ ಕೇಳಿಸ್ಕೊ ಬಂದಿದ್ದಾರೋ ಆರಂಭದಿಂದ, ಅದು ಫಿಫ್ಟಿ ಫಿಫ್ಟಿ ಇರ್ಬೋದು, ಅಧಿಕಾರದ ಹಸ್ತಾಂತರ ಇರ್ಬೋದು, ಅದೆಲ್ಲವೂ ಅವ್ರು ಕೇಳಿಸ್ಕೊಂಡಿದ್ದಾರೆ. ಅದು ಶುದ್ಧವಾಗಿದೆ, ಅದು ಸ್ಪಷ್ಟವಾಗಿದೆ, ಅದು ಅಧಿಕಾರ ಹಂಚಿಕೆ ಆಗತಕ್ಕದ್ದು ಅವ್ರಿಗದು ಗೊತ್ತಿದೆ. ನೀವು ಯಾಕೆ ಅವ್ರ ಕಿವಿ ಊದ ಹಾಳು ಮಾಡ್ತೀರಿ ಮುಟ್ಟಾಳ್ರ ಅನ್ನುವ ರೀತಿಯಲ್ಲಿತ್ತು. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ನಿನ್ನೆ ನಡವಳಿಕೆ ಮಾಡಿದ ರೀತಿ, ಇವತ್ತು ಅವರು ನಾ ಡಿ ಕೆ ಶಿವಕುಮಾರ್ಗೆ ಅವಮಾನ ಮಾಡಿದ್ನಾ ಅಂತ ಮಾತಾಡಿ ಅದನ್ನ ಒಂದು ಸ್ಪಷ್ಟನೆ ಕೊಡ್ತಾ ಇರುವಾಗ ಅವರು ಮುಗುಳ್ನಕ್ಕಂಥ ರೀತಿ, ಇತ್ತೀಚಿನ ಡಿ ಕೆ ಶಿವಕುಮಾರ್ರ ಮೌನ, ಖರ್ಗೆ ಅವರು ನನಗೊಂದು ಟಾಸ್ಕ್ ಕೊಟ್ಟಿದ್ದಾರೆ, ನಾನು ಅದನ್ನು ನಂಬಿದ್ದೇನೆ ಅನ್ನುವಂಥದ್ದು, ಇವೆಲ್ಲವನ್ನ ನೀವು ಈ ಪಾಯಿಂಟ್ಗಳನ್ನು ಒಂದಕ್ಕೊಂದು ಒಂದಕ್ಕೊಂದು ಜೋಡಿಸ್ತಾ ಹೋದರೆ ನಿಮಗೆ ನಾನು ಈಗ ತರ್ಕಿಸಿದ ಮಾತಿನ ಅರ್ಥ ಮತ್ತು ಅದರ ವ್ಯಾಪ್ತಿ ಖಂಡಿತವಾಗಿ ಗೊತ್ತಾಗತ್ತೆ. ಒಂದು. ಇನ್ನು ನಿನ್ನೆ ಖರ್ಗೆಯವರು ಬಹಳ ಉದ್ದಟತನದ ಮಾತನ್ನಾಡಿದರು. ಈ ದೇಶದ ಪ್ರಧಾನಿಯವರಿಗೆ ವಿಷಸರ್ಪ ಅಂತ ಹೇಳಿದ್ದನ್ನು ನೀವು ಗಮನಿಸಿದ್ದೀರಿ, ಅದು ಕಚ್ಚಿದ್ರೆ ಸಾಯ್ತದೆ ಅಂತ ಕೂಡ ಹೇಳಿದ್ದೀರಿ, ಅದರ ಸಾವಾಸ ಮಾಡಬೇಡ ಅಂತ ಹೇಳಿದಂಥ ಒಂದು ಸಂವಿಧಾನಾತ್ಮಕವಾದ ಹುದ್ದೆಯ ಕನಿಷ್ಠ ಮಟ್ಟದ ಜ್ಞಾನ ಮತ್ತು ಅರಿವಿಲ್ಲದೆ ಇದ್ದಂಥ ಒಂದು ಮುಟ್ಟಾಳ ರಾಜಕೀಯ ಬುದ್ಧಿಯನ್ನು ಖರ್ಗೆ ತೋರಿಸಿದ್ದನ್ನು ನಾವು ಗಮನಿಸಿದ್ದೇವೆ. ನಿನ್ನೆ ಅವರು ಹೇಳ್ತಾರೆ, ಇಡೀ ದಿನ ಪ್ರಧಾನಿಯವರು ಟಿ ವಿಯಲ್ಲಿ ಕಾಣಿಸ್ಕೊಳ್ತಾರೆ, ಯಾವುದೇ ಹಿಂದಿನ ಪ್ರಧಾನಿಯವರು ಬೊಗಳದೇ ಇದ್ದ ರೀತಿಯಲ್ಲಿ ಟಿ ವಿಯಲ್ಲಿ ಬೊಗಳ್ತಾರೆ. ಖರ್ಗೆ ಅವರಿಗೆ ಇಷ್ಟರ ಮಟ್ಟಿಗೆ ಮತಿಭ್ರಮಣೆ ಆಗಿದೆಯಾ? ಖರ್ಗೆ ಅವರಿಗೆ ಇಷ್ಟರ ಮಟ್ಟಿಗೆ ಮತಿ ಒಂದು ಏನು ಶುದ್ಧತೆಯನ್ನು ಕಳ್ಕೊಂಡಿದ್ದಾರಾ? ಮಾನಸಿಕ ಅಸಮತೋಲನ ಆಗಿದೆಯಾ? ವಯಸ್ಸಿಗೆ ಸಹಜವಾಗಿ ಆರೋಗ್ಯ ಕೆಟ್ಟಿದೆಯಾ? ಯಾಕೆಂದರೆ ನಾಲಿಗೆ ಬರಬರ್ತಾ ತುಂಬ ಕೆಡ್ತಾ ಇದೆ ಅಂತ. ಒಬ್ಬ ಪ್ರಧಾನಿ, ದೇಶದ ನೂರ ನಲವತ್ತು ಕೋಟಿ ಜನಗಳನ್ನು ಪ್ರತಿನಿಧಿಸುವ ಪ್ರಧಾನಿ, ಅಭಿವೃದ್ಧಿ ಏನ್ ಮಾಡ್ಯಾರ ಅವರು ಅಂತ ಕೇಳ್ತಾರೆ. ನಾವು ಅಭಿವೃದ್ಧಿ ಮಾಡಿದ್ದು ಅಂತಾರೆ. ಹೌದೌದು, ನೀವು ಏನ್ ಮಾಡಿದ್ದೀರಿ ಎಪ್ಪತ್ತೈದು ವರ್ಷದಲ್ಲಿ?
ಮೋದಿಯವರು ಈ ಹನ್ನೊಂದು ವರ್ಷದಲ್ಲಿ ಮಾಡಿದ್ದಕ್ಕೆ ಜಾಗತಿಕ ದಾಖಲೆ ಇದೆ. ಮತ್ತೆ ಮತ್ತೆ ಅದನ್ನು ರಿಪೀಟ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಹನ್ನೊಂದನೇ ಸ್ಥಾನದಲ್ಲಿದ್ದಂಥ ಆರ್ಥಿಕ ಸ್ಥಿತಿ ನಾಲ್ಕನೇ ಸ್ಥಾನಕ್ಕೆ ಬಂದು ಆರ್ಥಿಕ ಬಲಾಢ್ಯತೆಯಲ್ಲಿ ಇವತ್ತು ನಾವು ನಾಲ್ಕನೇ ಸ್ಥಾನದಲ್ಲಿದ್ದೇವೆ. ಇನ್ನು ಒಂದೂವರೆ ವರ್ಷದಲ್ಲಿ ಮೂರನೇ ಸ್ಥಾನಕ್ಕೆ ಹೋಗ್ತೇವೆ. ರಫ್ತಿನಲ್ಲಿ ಯುದ್ಧ ಶಸ್ತ್ರಾಸ್ತ್ರಗಳ ವಿಷಯದಲ್ಲಿ we are number one. Operation Sindoor ಯಾವ ಮಟ್ಟದಲ್ಲಿ ಇವತ್ತು ಪಾಕಿಸ್ತಾನವನ್ನು ಹೊಡೆದಿದ್ದೇವೆ, ಆ ಮೂಲಕ ಇಡೀ ವಿಶ್ವದಲ್ಲಿ ಭಾರತದ ಹೊಸ ಭಾರತದ ಪರಿವೆಯನ್ನ, ನವ ಭಾರತದ ಪರಿವೆಯನ್ನ, ಹೊಸ ಭಾರತದ ಶಕ್ತಿ ಪ್ರದರ್ಶನವನ್ನು ನಾವು ಮಾಡಿದ್ದೇವೆ. ಇವತ್ತು ಯುದ್ಧ ಶಸ್ತ್ರಾಸ್ತ್ರಗಳ ರಫ್ತಿನಲ್ಲಿ ನಾವು ಮೊದಲ ಸ್ಥಾನದಲ್ಲಿದ್ದೇವೆ. ಫ್ರಾನ್ಸನ್ನು, ಟರ್ಕಿಯನ್ನು, ರಷ್ಯಾವನ್ನು, ಚೈನಾವನ್ನು, ಅಮೆರಿಕವನ್ನು ಹಿಂದಿಕ್ಕಿದ್ದೇವೆ. ಆಮೇಲೆ ಬಲಾಢ್ಯ ಶಸ್ತ್ರಾಸ್ತ್ರಗಳ ಒಂದು ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾದ ಆ ನೆಲದಲ್ಲಿ ಇವತ್ತು ನೆಲೆಯಲ್ಲಿ ನಾವು ಎಂತೆಂಥ ಶಸ್ತ್ರಾಸ್ತ್ರಗಳನ್ನು ಇವತ್ತು ಕಟ್ಟಿ ನಿಲ್ಲಿಸ್ತಾ ಇದ್ದೇವೆ. ಭಾರತದ ಇನ್ಫ್ರಾಸ್ಟ್ರಕ್ಚರ್ ಏನು, ಭಾರತದ ಭವಿಷ್ಯದ ಯೋಜನೆ ಏನು, ಇಡೀ ಭಾರತ ಇವತ್ತು ಎಷ್ಟು ಶಕ್ತಿಶಾಲಿಯಾಗಿದೆ, ಭಾರತದಲ್ಲಿ ಇರುವಂಥ ಬಡತನದ ಪ್ರಮಾಣ ನಿಮ್ಮ ಯು ಪಿ ಎ ಗೌರ್ಮೆಂಟಲ್ಲಿ ಯಾವ ಮಟ್ಟದಲ್ಲಿತ್ತು, ಇವತ್ತೇನಿದೆ, ಜಾಗತಿಕ ರಿಪೋರ್ಟು ಏನು ಮೋದಿ ಸರ್ಕಾರದ ಪ್ಯಾಂಪರಿಂಗ್ ರಿಪೋರ್ಟ್ ಅಲ್ಲ ಅದು. ಏನು ಮಾತಾಡ್ತೀರಿ ಖರ್ಗೆ ಅವರೇ? ಅರಳೋ ಮರಳೋ ಅನ್ನೋದಕ್ಕೂ ಒಂದು ನೆಲೆ ಇರಬೇಕು, ಮಿತಿ ಇರಬೇಕು. ಏನು ನಿಮ್ಗೆ ಲೆಕ್ಕಾಚಾರ ಬರೋದಿಲ್ವಾ? ಕಣ್ಣು ಸ ಕಣ್ಣಿಗೆ ಚಸ್ಮಾ ಹಾಕ್ಕೊಂಡೇ ಮಾತಾಡ್ತಿದ್ರಲ್ಲ ನಿನ್ನೆ, ಕಾಣೋದಿಲ್ವಾ ನಿಮಗೆ? ಕಣ್ಣಿಗೆ ಕಣ್ಣಿಗೆ ರಾಚುತ್ತಾ ಇದೆಯಲ್ರಿ. ಇಡೀ ಅಕ್ರಮ ವಲಸಿಗರನ್ನ ಬೆಂಡೆತ್ತಿ ದೇಶದಿಂದ ಹೊರಗಡೆ ಹಾಕ್ಲಕ್ಕ ಹಾಕಲಾಗ್ತಾ ಇದೆ. ಒಂದು ಶುದ್ಧ ರಾಜಕಾರಣ ಮತ್ತು ಶುದ್ಧ ಒಂದು ಚುನಾವಣೆಯನ್ನ ತರುವ ಪ್ರಯತ್ನ ನಡೀತಾ ಇದೆ. ಪ್ರತಿಯೊಂದು ಯುವಕರಿಗೆ ಸ್ಟಾರ್ಟಪ್ಪಿಗೆ ಅದ್ಭುತ ಒಂದು ಅವಕಾಶವನ್ನು ತೆರೆಯಲಾಗ್ತಾ ಇದೆ. ಜನ್ಧನ್ ಯೋಜನೆ ಮೂಲಕ ಏನಾಗ್ತಾ ಇದೆ ನೋಡಿದ್ರೇನು? ಜಲ್ ಮಿಷನ್ ಮೂಲಕ ಅಥವಾ ಈ ದೇಶದ ಹೆಣ್ಣು ಮಕ್ಕಳಿಗೆ ಒಂದು ಬಹಿರ್ದೇಶಕ್ಕೆ ಹೋಗ್ಲಿಕ್ಕೇನೆ ಭಯಾನಕವಾದಂಥ ಪರಿಸ್ಥಿತಿ ಇದ್ದಂಥದ್ದು, ಅದಕ್ಕೆ ಯಾವ ರೀತಿಯ ಒಂದು ಪರಿಹಾರವನ್ನು ಮಾಡಿದ್ದೇವೆ ನೋಡಿದಿರಾ? ಯಾವುದೆಲ್ಲ ಬೇಕು? ಬಾ ಇದೇ ಕರ್ನಾಟಕಕ್ಕೆ ಹೆದ್ದಾರಿಯಲ್ಲಿ ಕ್ರಾಂತಿ ಮಾಡಿದ್ದಾರೆ. ಸಿಗಂದೂರು ಸೇತುವೆ ನಿಮ್ಮ ಕಾಲದಲ್ಲಿ ಆಯ್ತೇನು? ಇಷ್ಟೆಲ್ಲ ಸಾಧನ ಸಮಾವೇಶ ಮಾಡಿ ಬೊಗಳೆ ಬಿಡ್ತಿರಲ್ಲ. ಎರಡು ಮುಕ್ಕಾಲು ವರ್ಷದಲ್ಲಿ ಯಡಿಯೂರಪ್ಪನವರು ತನ್ನ ತವರು ಕ್ಷೇತ್ರಕ್ಕೆ ಏನು ಮಾಡಿದ್ರು? ಶಿವಮೊಗ್ಗನ ನೋಡಿ ಹೋಗಿ. ಅದೇ ಇವರು ಏಳು ಕಾಲು ವರ್ಷ ಅಧಿಕಾರದಲ್ಲಿದ್ದಾರಲ್ಲ ನಿಮ್ಮ ಗ್ರೇಟ್ ಸಿದ್ದರಾಮಯ್ಯನವರು, ಮೈಸೂರಿಗೆ ಏನು ಮಾಡಿದ್ದಾರೆ? ಒಂದು ರೋಡ್ ಮಾಡಿದಾರ? ಒಂದು ಫಿಲ್ಮ್ ಸಿಟಿ ಮಾಡಿದಾರ?
ಒಂದು ಇಡೀಯದ ಟೂರಿಸಮ್ ಆ ನೆಲೆಗಟ್ಟಿನಲ್ಲಿ ಏನು ಮಾಡಿದ್ರಿ? ಸರ್ಕ್ಯೂಟ್ ಮಾಡಿರ್ತೇನೆ ಅಂತಂದ್ರಲ್ಲ, ಎಲ್ಲಿ ಮಾಡಿದ್ರಿ? ಕರ್ನಾಟಕದಲ್ಲಿ ಏನು ಅಭಿವೃದ್ಧಿ ಆಗಿದೆ? ಎಲ್ಲ ಬಿಟ್ಬಿಡಿ. ಈ ಎರಡು ಕಾಲು ವರ್ಷದಲ್ಲಿ ಬೆಂಗಳೂರು ಯಾವ ರೀತಿ ಸುಸ ಸುಸಜ್ಜಿತವಾಗಿದೆ ತೋರಿಸಿ, ಬೆಂಗಳೂರು ಯಾವ ರೀತಿ ಇದೆ ತೋರಿಸಿ. ಭ್ರಷ್ಟಾಚಾರದ ಹಗರಣಗಳ ಅಖಾಡ ಆವುಟವೇ ತುಂದು ತುಂಬಿ ನಿಂತಿದೆ. ಹನ್ನೊಂದು ವರ್ಷದಲ್ಲಿ ಒಂದೇ ಒಂದು ಮೋದಿಯವರ ಆಡಳಿತದಲ್ಲಿ ಆ ಹಗರಣಗಳನ್ನ, ಭ್ರಷ್ಟಾಚಾರವನ್ನ ತೋರಿಸ್ಬಿಡಿ ನೋಡೋಣ. ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು ಖರ್ಗೆ ಅವರೇ. ನಿಮ್ಮ ಕ ಕಾಲ್ ಕೆಳಗೇನೆ ಅಧಿಕಾರದ ರಾಜಕಾರಣದ ಹೊಲಸು ವಾಸನೆ ಬರ್ತಾ ಇದೆ, ಕೊಳತು. ಅದರ ಬಗ್ಗೆ ಮಾತಾಡಬೇಡಿ ನೀವು, ಮೋದಿಯವ್ರ ಬಗ್ಗೆ ಮಾತಾಡ್ತೀರಿ. ಸೋತಂತ ಭ್ರಮನಿರಸಗೊಂಡಂತ ಒಂದು ಇಡೀ ಮಾನಸಿಕ ಸಮತೋಲನವನ್ನು ಕಳ್ಕೊಂಡಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್, ನೆನಪಿಡಿ. ನಿಮಗೆ ಅಧಿಕಾರ ಇಲ್ಲದೇನೆ ಚಡಪಡಿಕೆ, ಆ ಚಡಪಡಿಕೆಯ ರೌದ್ರ ಬೆಂಕಿ ನಿಮ್ಮನ್ನೇ ಸುಡ್ತಾ ಇದೆ. ಅದನ್ನ ಜನರನ್ನು ಸುಡ್ಲಿಕ್ಕೆ ಬರ್ತಾ ಇದ್ದೀರಿ. ಪ್ರತಿ ಒಂದರಲ್ಲಿ ನಿಮ್ಮ ಅಧಿನಾಯಕಿ ರಾಹುಲ್ ಗಾಂಧಿಗೆ ಜೈಲಿಗೆ ಹೋಗೋ ಪರಿಸ್ಥಿತಿಯಲ್ಲಿದ್ದಾರಲ್ಲ, ಅವರ ಅಳಿಯ ರಾಬರ್ಟ್ ವಾದ್ರಾ ಕೋಟಿ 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 ಅಕ್ರಮ ಆಸ್ತಿ, ಹಣ ಏನ್ ಬೇಕು, ಯಾವುದು ಬೇಕು? ಬನ್ನಿ ನಿಮ್ಮ ಬಹಿರಂಗ ಚರ್ಚೆಗೆ. ನಿಮ್ಮ ಎಲ್ಲ ಇಡೀ ಜಾತಕವನ್ನ ಮಾಧ್ಯಮಗಳು ಹೊರಗಡೆ ಹಾಕ್ಲಿಕ್ಕೆ ಸಿದ್ಧವಾಗಿದೆ. ಬಿಜೆಪಿ ಬಿಡಿ, ಮಾಧ್ಯಮಗಳು ಹೇಳ್ತಾ ಇದೆ ನಿಮ್ಮ ಲೆಕ್ಕಾಚಾರವನ್ನ, ನೀವು ಏನು ಈ ದೇಶಕ್ಕೆ ಕೊಟ್ಟಿದ್ದೀರಿ, ಏನು ಲೂಟಿ ಮಾಡಿದ್ದೀರಿ ಅಂತ. ದ್ವೀಪವರತ್ತರದ ಮೂಲಕನೇ ಇವತ್ತು ಭಾರತದಿಂದಲೇ ಬಹಿಷ್ಕಾರ ಹಾಕಿ ಹೊರದೇಶಕ್ಕೆ ಹೋಗಿ ಬದುಕಬೇಕಾದಂಥ ದುಸ್ಥಿತಿಯನ್ನ ಎದುರು ನೋಡ್ತಾ ಇದ್ದಾರೆ ನಿಮ್ಮ ಮಹಾನಾಯಕ ರಾಹುಲ್ ಗಾಂಧಿ. ಅವ್ರು ಮಾಡಿದ ಅಕ್ರಮ ಒಂದ ಎರಡ? ಬಗಲಲ್ಲೇ ಎಲ್ಲವನ್ನ ಇಟ್ಟುಕೊಂಡು ಬಾಯಲ್ಲಿ ಮೋದಿಯವರ ಬಗ್ಗೆ ಬೈತೀರಿ, ಮೋದಿಯವರನ್ನ ಮೂದಲಿಸ್ತೀರಿ. ಮೋದಿಯವರು ಈ ದೇಶದ ನಿಯತ್ತಿನ ನಾಯಿ, ಹೌದು ಬೊಗಳ್ತೀರಿ ಅಂತ ಹೇಳ್ತಾರಲ್ಲ, ನೀವು ನಾಯಿ ಅಂತ ಕರೆದಿದ್ದೀರಿ ಇಂಡೈರೆಕ್ಟ್ ಆಗಿ. ಎಸ್, ನಿಮ್ಮ ಇಡೀ ಅಕ್ರಮ ದಂಧೆಯನ್ನ ಎಪ್ಪತ್ತೈದು ವರ್ಷದಲ್ಲಿ ನೀವೇನು ಮಾಡಿದ್ರಲ್ಲ, ಅದರ ಇಡೀ ಚರಿತ್ರೆಯನ್ನ ಜನರ ಎದುರು ತಂದು ನಿಲ್ಲಿಸ್ಲಿಕ್ಕೆ ನಿಯತ್ತಿನ ನಾಯಿಯಾಗಿ ಅವರು ನಿಂತ್ಕೊಂಡು ಬೊಗಳ್ತಾ ಇದ್ದಾರೆ. ನೆನ್ಪಿಡಿ, ನಾಯಿಗೆ ಇದ್ದ ನಿಯತ್ತು ಮನುಷ್ಯನಿಗೂ ಇಲ್ಲ ಅನ್ನೋದು ಸಾಂಸ್ಕೃತಿಕ ಪ್ರಜ್ಞೆ ಅಷ್ಟೇ ಅಲ್ಲ, ಇಡೀ ವರ್ತಮಾನದಲ್ಲಿ ದಾಖಲಾದಂಥ ಸೈಂಟಿಫಿಕ್ ಆದಂಥ ಒಂದು ಸಂಶೋಧನೆಯ ಮಾತು. ಆ ನೆಲೆಯಲ್ಲಿ, ಆ ನೀತಿಯಲ್ಲಿ, ಆ ದೃಷ್ಟಿಯಲ್ಲಿ ಮೋದಿಯವರು ಈ ದೇಶವನ್ನ ಕಾಯಲಿಕ್ಕೆ ಬಂದಂಥ ಒಬ್ಬ ನಿಯತ್ತಿನ ನಾಯಿ ಅಂತ ನೀವೇನಾದರೂ ಭಾವಿಸಿದ್ರೆ ಅದನ್ನ ದೇಶದ ಜನ ನೆತ್ತಿಯಲ್ಲಿ ಹೊತ್ತು ಸಾಕ್ತಾರೆ, ನೆನ್ಪಿಡಿ.
ನಿಮ್ಮನ್ನ ಕಚ್ಚಿ ನಿಮ್ಮ ಇಡೀ ಭ್ರಷ್ಟಾಚಾರವನ್ನ, ನಿಮ್ಮ ಇಡೀ ದಗಲುಬಾಜಿತನವನ್ನ, ದೇಶದ್ರೋಹಿತನವನ್ನ ಸಂಪೂರ್ಣವಾಗಿ ಜನರೆದುರು ಬೆತ್ತಲುಗೊಳಿಸ್ಲಿಕ್ಕೆ ಬಂದಂಥ ಒಬ್ಬ ಮಹಾನ್ ವ್ಯಕ್ತಿ. ಅಂಥವ್ರ ಬಗ್ಗೆ ನಿಮ್ಮ ನಾಲಿಗೆ ಇಷ್ಟು ಹೊಲಸಾಗಿ ತಿರುಗ್ತದೆ ಅಂತ ಆದರೆ ನಿಮ್ಮ ರಾಜಕೀಯ ಜೀವನದ ಇಡೀಯದಾದಂಥ ಈ ಸಂಧ್ಯೆಯಲ್ಲಿ ನೀವು ಎಂಥ ಒಂದು ಕೆಟ್ಟ ಇತಿಹಾಸವನ್ನು ಸೃಷ್ಟಿಸ್ಕೊಳ್ತಾ ಇದ್ದೀರಿ, ಸೃಜಿಸ್ತಾ ಇದೆ ನಿಮ್ಮ ನಾಲಿಗೆಯಿಂದ ಅನ್ನೋದು ಜನಕ್ಕೆ ಅರ್ಥ ಆಗ್ತದೆ. ನಿಮಗೆ ತಾಕತ್ತಿದ್ರೆ ನಿಮ್ಮ ಪಕ್ಷವನ್ನು ಮೊದಲು ಸರಿ ಮಾಡಿ. ಕರ್ನಾಟಕದಲ್ಲಿ ಹೊಲಸೆದ್ದು ನಾರ್ತಾ ಇದೆ ಗುಂಪು ರಾಜಕಾರಣ, ಪಟಾಲಮ್ಮನ ರಾಜಕಾರಣ, ಅಧಿಕಾರದ ರಾಜಕಾರಣ. ಬಹಿರಂಗದಲ್ಲಿ ಇವತ್ತು ಜಗಳ ಮಾಡ್ಕೊಳ್ತಾ ಇದ್ದೀರಿ, ಬಹಿರಂಗದಲ್ಲಿ ಕಚ್ಚಾಡ್ಕೊಳ್ತಾ ಇದ್ದೀರಿ, ಬಹಿರಂಗದಲ್ಲಿ ಸಾಧನಾ ಸಮಾವೇಶ ಅಂತ ಮಾಡಿಕೊಂಡು ಪರಸ್ಪರದ ದ್ವೇಷ ರಾಜಕಾರಣವನ್ನ, ದ್ವೇಷ ರಾಜಕಾರಣವನ್ನ, ಅಸಮಾಧಾನದ ಹೊಗೆಯನ್ನ ಇಡೀ ಜನರ ಎದುರು ಬೆತ್ತಲುಗೊಳಿಸ್ತಾ ಇದ್ದೀರಿ. ನಾಚಿಕೆ ಆಗ್ಬೇಕು ನಿಮಗೆ. ನಮಸ್ತೆ.